Hi friends, welcome back to Mani Shreyas Vlogs Kannada. Bigg Boss ಒಂದು ಟಾಸ್ಕನ್ನು ನೀಡಿದ್ದು, ಈ ಒಂದು ಟಾಸ್ಕ್ನಲ್ಲಿ ಎರಡು ತಂಡಗಳಾಗಿ ಮಾಡಿಕೊಂಡಿವೆ. ಈ ಒಂದು ಟಾಸ್ಕ್ನಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಇಬ್ಬರು ಜೋರಾಗಿ ಜಗಳ ಆಡ್ತಾ ಇದ್ದಾರೆ. ಅಶ್ವಿನಿಯವರು ಗಿಲ್ಲಿಯವರಿಗೆ ಬೈತಾ ಇದ್ದಾರೆ. ಯಾಕೆ ಬೈತಾ ಇದ್ದಾರೆ, ಯಾಕೆ ಜಗಳ ಅನ್ನೋದನ್ನು ತಿಳಿದುಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ನೀಡಿದ್ದು ಎರಡು ತಂಡಗಳಾಗಿ ರಚಿಸಲಾಗಿದೆ. ಮೊದಲನೇ ತಂಡದಲ್ಲಿ ರಘು, ಸೂರಜ್, ಕಾವ್ಯ, ಸ್ಪಂದನ, ಗಿಲ್ಲಿ, ಧ್ರುವ ಮತ್ತು ರಿಷಿಕಾ ಇದ್ದಾರೆ. ಇನ್ನೊಂದು ತಂಡದಲ್ಲಿ ಜಾನ್ವಿ, ಅಶ್ವಿನಿ, ಧನುಷ್, ಅಭಿ, ನಿಶಾ, ಮಾಳು, ರಕ್ಷಿತಾ ಇದ್ದು, ಮೊದಲನೇ ತಂಡದಲ್ಲಿ ಗಿಲ್ಲು ಉಸ್ತುವಾರಿಯಾಗಿರ್ತಾರೆ. ಎರಡನೇ ತಂಡದಲ್ಲಿ ಅಶ್ವಿನಿಯವರು ಉಸ್ತುವಾರಿಯಾಗಿರೋದನ್ನು ನೋಡಬಹುದು. ಇಬ್ಬರು ಉಸ್ತುವಾರಿಗಳು ಕೂಡ ಆಪೋಸಿಟ್ ತಂಡದಲ್ಲಿ ರೂಲ್ಸ್ ಬ್ರೇಕ್ ಆಗದಂತೆ ನೋಡ್ಕೋಬೇಕು. ಗಿಲ್ಲಿಯವರು ಧನುಷ್ರವರ ತಂಡದ ಉಸ್ತುವಾರಿ ನೋಡ್ಕೋಬೇಕು, ಅಶ್ವಿನಿಯವರು ಗಿಲ್ಲಿಯವರ ತಂಡದ ಉಸ್ತುವಾರಿಯನ್ನು ನೋಡ್ಕೋಬೇಕು. ಇಲ್ಲಿ ಎರಡು ಡ್ರಮ್ಗಳನ್ನು ನೀಡಿದ್ದು, ಒಂದೊಂದು ತಂಡದಿಂದ ಯಾರು ಹುಡುಗರು ಇದ್ದಾರೆ ಅವರು ಡ್ರಮ್ಗಳನ್ನು ಹೆಗಲ ಮೇಲೆ ಎತ್ತಿಕೊಂಡು ಇಟ್ಕೊಂಡಿರ್ಬೇಕಾಗತ್ತೆ. ನಂತರ ಎರಡು ತಂಡದಿಂದ ಇಬ್ಬರು ಸದಸ್ಯರು ಸ್ವಿಮ್ಮಿಂಗ್ ಪೂಲಿಂದ ಬಕೆಟ್ನಲ್ಲಿ ನೀರು ತಗೊಂಡು ಬರಬೇಕು. ನಂತರ ನೀರನ್ನು ತರುತ್ತಿರುವ ಕಂಟೆಸ್ಟೆಂಟ್ನ ನೀರು ತರದಂತೆ ತಡೆದು ನಿಲ್ಲಿಸುವುದಕ್ಕೆ ಎರಡು ಕಂಟೆಸ್ಟೆಂಟ್ನಲ್ಲಿ ನಿಲ್ಲಿಸಿರುತ್ತಾರೆ ಅಡ್ಡ. ಗಿಲ್ಲಿ ತಂಡದಿಂದ ರಿಷಿಕಾ ನಿಂತಿದ್ದು, ಆಪೋಸಿಟ್ ತಂಡದಿಂದ ರಕ್ಷಿತಾ ಅವರು ನಿಂತಿದ್ದಾರೆ. ನಂತರ ಗಿಲ್ಲಿಯವರ ತಂಡದಿಂದ ಸ್ಪಂದನ ಮತ್ತು ಕಾವ್ಯ ಅವರು ನೀರನ್ನ ತಂದು ಡ್ರಮ್ ಒಳಗಡೆ ತುಂಬಿಸ್ತಾ ಇದ್ದಾರೆ. ಆಪೋಸಿಟ್ ತಂಡದಿಂದ ಜಾನ್ವಿಯವರು ನೀರನ್ನ ತುಂಬಿಸ್ತಿದ್ದಾರೆ. ಕಾವ್ಯ ಮತ್ತು ಸ್ಪಂದನ ನೀರನ್ನು ತುಂಬಿಸುವ ಸಂದರ್ಭದಲ್ಲಿ ಧನುಷ್ ಮತ್ತು ಅಭಿ ಡ್ರಮ್ಮನ್ನು ಸ್ಟ್ರೈಟ್ ಇಟ್ಕೊಂಡಿರೋದಿಲ್ಲ, ಕ್ರಾಸ್ ಆಗಿ ಇಟ್ಕೊಂಡಿರ್ತಾರೆ. ಆಗ ನೀರು ಹಾಕೋದಿಕ್ಕೆ ಡ್ರಮ್ಗೆ ಆಗುತ್ತಿರುವುದಿಲ್ಲ. ಅದಕ್ಕೆ ಕಾವ್ಯ ಡ್ರಮ್ನ ಸ್ವಲ್ಪ ಸ್ಟ್ರೈಟ್ ಮಾಡಲಿಕ್ಕೆ ಹೋಗ್ತಾರೆ. ಆಗ ಅಭಿಯವರು ಬಕೆಟನ್ನು ಕಾಲಿಂದ ಒದಿತಾರೆ, ಒದಿಲಿಕ್ಕೆ ಟ್ರೈ ಮಾಡ್ತಾರೆ. ಅದನ್ನು ಆ ಬಕೆಟನ್ನು ಬೀಳಿಸೋ ಹಾಗಿಲ್ಲ. ಯಾಕೆ ಬೀಳಿಸ್ತೀಯ, ಡ್ರಮ್ ಏನಿದೆ ಅದನ್ನು ಇಟ್ಕೊಳ್ಳೋದ್ರಲ್ಲಿ ಟ್ರಿಕ್ಸ್ ಯೂಸ್ ಮಾಡಬಹುದು, ಬಕೆಟ್ ಒದಿಬೇಕು ಅಂತ ರೂಲ್ಸ್ ಬುಕ್ಕಲ್ಲಿ ಮೆನ್ಷನ್ ಮಾಡಿಲ್ಲ ಅಂತ ಹೇಳ್ತಾರೆ. ನಂತರ ಅಶ್ವಿನಿ ಗೌಡ ಅಲ್ಲಿಗೆ ಬರ್ತಾರೆ. ಕರೆಕ್ಟಾಗಿ ಉಸ್ತುವಾರಿ ಮಾಡು ಅಂದಾಗ ಗಿಲ್ಲಿಯವರಿಗೂ ಕೋಪ ಬರುತ್ತೆ. ಆ ಸಂದರ್ಭದಲ್ಲಿ ಇಬ್ಬರಿಗೂ ಜಗಳ ಸ್ಟಾರ್ಟ್ ಆಗುತ್ತೆ. ಗಿಲ್ಲಿ, ಹೋಗಮ್ಮ ನಿಂಗೆ ಯಾರು ಬಾಯ್ ಕೊಡ್ತಾರೆ ಅಂತ ಅಶ್ವಿನಿಗೆ ಬೈತಾರೆ. ಅಶ್ವಿನಿ ಗಿಲ್ಲಿಗೆ ನೀನೇನಂತ ಇದರಲ್ಲೇ ಗೊತ್ತಾಗುತ್ತೆ, ನಿನ್ನ ಯೋಗ್ಯತೆ ಗಿಷ್ಟು ಅದು ಇದು ಅಂತ ಅಶ್ವಿನಿನ ಬೈತಾರೆ. ಗಿಲ್ಲಿ ಕೂಡ ಜಾಸ್ತಿ ಬಡ್ಕೋಬೇಡ, BP ಗಿಪಿ ಬಂದು ಹೋಗ್ಬಿಟ್ಟಿಯಾ ಅಂತ ಗಿಲ್ಲಿ ಕೂಡ ಅಶ್ವಿನಿಗೆ ಬೈತಾರೆ.
ಅಶ್ವಿನಿ ರೈಸ್ ಆದಮೇಲೆ ಗಿಲ್ಲಿಯವರು ಬೈಯೋದು ಅಂತಲೇ ಹೇಳ್ಬಹುದು. ಬರ್ತಾ ಬರ್ತಾ ಅಶ್ವಿನಿಯವರ ವರ್ತನೆ ತುಂಬ ಅತಿರೇಕಕ್ಕೆ ಹೋಗ್ತಿದೆ ಅಂತಲೇ ಹೇಳ್ಬಹುದು. ಕರೆಕ್ಟಾಗಿ ಉಸ್ತುವಾರಿ ಮಾಡು ಅಂತ ಅಶ್ವಿನಿ ಗಿಲ್ಲಿಗೆ ಹೇಳ್ತಾರೆ. ಅದಕ್ಕೆ ಗಿಲ್ಲಿ ನೀನು ಉಸ್ತುವಾರಿ ಕರೆಕ್ಟಾಗಿ ಮಾಡಮ್ಮೋ ಅಂತಾರೆ. ಅಷ್ಟಕ್ಕೆ ಅಶ್ವಿನಿ ರೈಸ್ ಆಗಿ ಸ್ಟಾರ್ಟ್ ಮಾಡ್ತಾರೆ ಜಗಳನ. ನೀನು ಯಾವನೋ ಕೇಳೋದಕ್ಕೆ ಅದು ಇದು ಅಂತ ಹೇಳಿ ಅಶ್ವಿನಿಯವರು ಅವಾಚ್ಯ ಶಬ್ದಗಳಲ್ಲೇ ಬೈತಾರೆ ಅಂತ ಹೇಳ್ಬಹುದು. ಅಶ್ವಿನಿಯವರು ಸಿಂಗ್ಯುಲರ್ ಆಗಿ ಮಾತಾಡಬಾರ್ದು ಅಂತ ಹೇಳ್ತಾರೆ ಗಿಲ್ಲಿಯವ್ರಿಗೆ. ಬಟ್ ಅಶ್ವಿನಿಯವರು ಕೂಡ ಸಿಂಗ್ಯುಲರ್ ಆಗೇ ಮಾತಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿಗೊಂದು ರೂಲ ಅಥವಾ ಗಿಲ್ಲಿಗೊಂದು ರೂಲ, ಎಲ್ಲರಿಗೂ ಒಂದೇ ರೂಲ್ ಅಂತ ನಮ್ಮ ಅನಿಸಿಕೆ. ನಿಮಗೆ ಯಾರ ಆಟ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತು ಈ ಟಾಸ್ಕ್ನಲ್ಲಿ ಯಾರು ವಿನ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಅಲ್ಲಿವರೆಗೂ ವಿಡಿಯೋ ಎಲ್ಲ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ನಿಮ್ಗೆ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.